ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. NaelaQuadri ನಿಯೋಜಿತ ಪ್ರಧಾನಮಂತ್ರಿ ಬಲೂಚಿಸ್ತಾನ್ ಅವರು ಭಾರತ ಸರ್ಕಾರವನ್ನು ಕೇಳ್ಕೊಂಡಿದ್ದಾರೆ, ನಮಗೆ ದಿಲ್ಲಿಯಲ್ಲಿ ಎಂಬಸಿ ಇನ್ ಎಕ್ಸೈಲ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ, ನಮ್ಮನ್ನು ಗೌರ್ಮೆಂಟ್ ಇನ್ ಎಕ್ಸೈಲ್ ಅಂತ ಗುರುತಿಸಿ, ತನ್ಮೂಲಕ ನಮ್ಮ ಸ್ವಾತಂತ್ರ್ಯಕ್ಕೆ ನಿಮ್ಮಿಂದ ಶ್ರೀಕಾರ ಹಾಕಬೇಕು. ನಿಮಗೆ ಕಳೆದ ವಾರದ ಸಂಚಿಕೆಯಲ್ಲಿ ಹೇಳಿದ್ದೆ, ಬಲೂಚಿಸ್ತಾನ ಸಂಪೂರ್ಣವಾಗಿ ತನ್ನ ಹಿಡಿತವನ್ನು ಅಲ್ಲಿಯ ಲಿಬರೇಷನ್ ಆರ್ಮಿ ಮತ್ತು ಅಲ್ಲಿಯ ಲಿಬರೇಷನ್ ಫ್ರಂಟ್ಗಳು ಸಂಪೂರ್ಣವಾಗಿ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿದ್ದಾರೆ. ಯಾವಾಗ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಸಂಘರ್ಷ ತಾರಕ್ಕೇರುತ್ತೋ, ಉತ್ಕಟಾವಸ್ಥೆಗೆ ತಲುಪತ್ತೋ, ಆವಾಗ ಸಂಪೂರ್ಣವಾಗಿ ಅಲ್ಲಿಯ 72 ಕಟ್ಟಡಗಳನ್ನು, ಭಾಳ ಪ್ರಖ್ಯಾತವಾದಂಥ ಮತ್ತು ಪ್ರಮುಖವಾದಂಥ ಕಟ್ಟಡಗಳನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಾರೆ ಮತ್ತು ಅಲ್ಲಿಯ ರಾಜಧಾನಿಯಾದಂಥ ಕ್ವೆಟ್ಟಾವನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ತಾರೆ, ತಮ್ಮದು ಪ್ರತ್ಯೇಕ ರಾಜ್ಯ ಅಂತ ಘೋಷಿಸ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಈಗ NaelaQuadri ಅವರು ಹೇಳ್ತಾರೆ, ದಯವಿಟ್ಟು ನಮಗೆ ಸ್ಥಾನಮಾನವನ್ನು ಕೊಡಿ, ನಾವು ಭಾರತವನ್ನು ತುಂಬ ನಂಬಿಕೊಂಡಿದ್ದೇವೆ, ಭಾರತ ಮನಸ್ಸು ಮಾಡಿದರೆ ನಮ್ಮ ಪ್ರತ್ಯೇಕ ರಾಷ್ಟ್ರ ಆಗುವಲ್ಲಿ ಬಹಳ ಮಹತ್ವದ ಪಾತ್ರವನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಇದೆ, ತಾವು ದಯವಿಟ್ಟು ನಮಗೆ ಈ ರೀತಿಯದಾದಂಥ ಅಂಗೀಕಾರವನ್ನು ಮಾಡಿಕೊಡಿ. ಭಾರತಕ್ಕೆ ಒಂದು ಸಮಸ್ಯೆ ಇದೆ, ಏನು ಅಂದರೆ ಚೈನಾ ಆ ಕಡೆಯಿಂದ ಗ್ವಾದರ್ ಪೋರ್ಟ್ವರೆಗೂ, ಗ್ವಾದರ್ ಬಂದರು ಅಂತ ಏನು ಹೇಳ್ತೀವಲ್ಲ, ಈ ಬಲೂಚಿನಲ್ಲಿ ಬರುವಂಥ ಬಂದರು, ಆ ಬಂದರ್ವರೆಗೂ ರಸ್ತೆಯನ್ನು ಮಾಡ್ತಾ ಇದೆ ಸಾವಿರಗಟ್ಟಲೆ ಕಿಲೋಮೀಟ್ರು ಚೈನಾ. ಅದು ಕಳೆದ 13 ವರ್ಷಗಳಿಂದ ನಡೀತಾ ಇರುವಂಥ ಭಾಳ ದೊಡ್ಡದಾದಂಥ ಪ್ರಾಜೆಕ್ಟು. ದುರ್ದೈವ ಏನಂದರೆ, ನಿರಂತರವಾಗಿ ಈ ಆಂತರಿಕ ಸಂಘರ್ಷದಿಂದಾಗಿ ಈ ಇಡೀ ಯೋಜನೆ ಅದು ಅನುಷ್ಠಾನಕ್ಕೆ ಬರಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಯಾವ ಚೈನಾದ ಕೆಲಸಗಾರರ ಕರ್ಕೊಂಬಂದು ಇಲ್ಲಿ ಕೆಲಸ ಮಾಡಿಸ್ಲಾಗ್ತಾ ಇದೆಯೋ ಆ ಕೆಲಸಗಾರರನ್ನು ಈ ಹೋರಾಟಗಾರರು ನಿರಂತರವಾಗಿ ಅವ್ರ ಮೇಲೆ ಹಲ್ಲೆಯನ್ನು ಮಾಡಿ ಅಲ್ಲಿಂದ ಓಡಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಭದ್ರತೆ ಸಿಗಲಾರ್ದಾಗಿ ನೋಡ್ಕೋತಾ ಇದ್ದಾರೆ, ಅವರು ಅಲ್ಲಿ ನೆಲವೂರ್ಲಾರ್ದಾಗಿ ಮಾಡ್ತಾ ಇದ್ದಾರೆ. ಎರಡನೇದಾಗಿ, ಬಲೂಚಿಸ್ತಾನ್ಗೆ ಈ ರೀತಿ ಚೈನಾ ಬಂದು ತನ್ನ ನೆಲದಲ್ಲಿ ಅಭಿವೃದ್ಧಿ ಕೆಲಸ ಮಾಡಬೇಕಾದಂಥ ಅಗತ್ಯತೆ ಇಲ್ಲ ಅಂತ ಸ್ಪಷ್ಟವಾದಂಥ ನಿಲುವನ್ನು ಹೊಂದಿದೆ. ಆದರೆ ಈ ಯೋಜನೆ ಒಪ್ಪಂದವನ್ನು ಮಾಡಿಕೊಂಡಿದ್ದು ಪಾಕಿಸ್ತಾನ. ಪಾಕಿಸ್ತಾನದ ಈ ಒಳ ಕರಾಮತ್ತುಗಳನ್ನು ನೋಡಿ, ಪಾಕಿಸ್ತಾನ ಮೊದಲನೇದಾಗಿ ತಾನು ಭಿಕಾರಿ ದೇಶ, ಎರಡನೇದ್ದು ಅದಕ್ಕೆ ನಿರಂತರವಾಗಿ ಒಬ್ಬರಲ್ಲ ಒಬ್ಬರು ದುಡ್ಡನ್ನು ಕೊಡ್ತಾ ಇರಬೇಕು ಮತ್ತು ಅದನ್ನು ಸಾಕಬೇಕು, ಪೋಷಿಸಬೇಕು. ಈ ರೀತಿ ವಿದೇಶಿ ಯೋಜನೆಗಳು ಬಂದಾಗ ಅವ್ರ ಜೊತೆ ಪ್ಯಾಕೇಜ್ ಡೀಲ್ ಮಾಡುವಾಗ ಅದರಿಂದ ತನಗೆ ಲಾಭ ಆಗತ್ತೆ ಅಂತ ಇಂಥ ಯೋಜನೆಗಳನ್ನು ಒಪ್ಕೊಳ್ಳುತ್ತೆ ಮತ್ತು ತನ್ನ ನೆಲವನ್ನು ಅವ್ರಿಗೆ ಅಡವಿಟ್ಬಿಡ್ತದೆ, ಅಡಮಾನಕ್ಕೆ ಇಡತ್ತೆ. ಆದರೆ ಅಡಮಾನ ಇಟ್ಟದ್ದು ಯಾರ ಭೂಮಿಯನ್ನು?
ಪಾಕಿಸ್ತಾನ ತನ್ನ ಭೂಮಿಯನ್ನು ಇಟ್ಟಿಲ್ಲ. ಯಾವ ಬಲೂಚಿಸ್ತಾನ ಪಾಕಿಸ್ತಾನಕ್ಕೆ ಸಂಬಂಧವೇ ಇಲ್ಲ ಅಂತ ಇವತ್ತು ಏನು ಅಲ್ಲಿಯ ಹೋರಾಟಗಾರರು ಹೇಳ್ತಾ ಇದ್ದಾರೆ, ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಮತ್ತು ಬಲೂಚಿಸ್ತಾನ್ ಲಿಬರೇಷನ್ ಫ್ರಂಟ್ನವರು. ಅಂಥ ಬಲೂಚಿನ ನೆಲವನ್ನು ಅವರಿಗೆ ಕೊಡ್ತದೆ. ನೀವು ಭೌಗೋಳಿಕವಾಗಿ ಒಂದು ಸಲ ನೋಡಬೇಕು. ಒಂದು ಕಡೆ ನೈಋತ್ಯಕ್ಕೆ ಈ ಬಲೂಚಿಸ್ತಾನ್ ಬರುತ್ತೆ, ಒಂದು ಕಡೆ KPK ಬರುತ್ತೆ, ಈ ಕಡೆ ಸಿಂಧ್ ಪ್ರಾಂತ್ಯ ಬರುತ್ತೆ, ಮತ್ತೊಂದು ಕಡೆ ಪಂಜಾಬ್ ಬರುತ್ತೆ. ಪಾಕಿಸ್ತಾನ ಇರೋದೇ ಇಷ್ಟು. POK ನಮಗೆ ಸೇರಿದ್ದು, ಅದ್ರ ಬಗ್ಗೆ ಅವ್ರ ಜೊತೆ ಮಾತಾಡುವ ಪ್ರಶ್ನೆನೇ ಇಲ್ಲ. ಈ ಬಲೂಚಿಸ್ತಾನ ಏನಿದೆಯಲ್ಲ, ಇದು ಎಲ್ಲರೂ 46% ಪಾಕಿಸ್ತಾನಕ್ಕೆ ಸೇರಿದ್ದು ಅಂತ ಹೇಳ್ತಾರೆ. 46 ಅಲ್ಲದ, 56% ಭೂಮಿ ಬಲೂಚಿಸ್ತಾನಕ್ಕೆ ಸೇರಿದ್ದು. ವಿಶೇಷತೆ ಏನಪ್ಪ ಅಂತಂದರೆ, ಈ ಭೂಮಿಯಲ್ಲಿ ಬಹಳ ವಿರಳವಾದಂಥ ಜನಸಂಖ್ಯೆ, ಆದರೆ ಅಪಾರವಾದಂಥ ನೈಸರ್ಗಿಕ ಸಂಪತ್ತು, ಖನಿಜ ಸಂಪತ್ತು. ಹೀಗಾಗಿ ಪಾಕಿಸ್ತಾನಕ್ಕೆ ಇಲ್ಲಿಯ ಖನಿಜ ಸಂಪತ್ತಿನ ಮೇಲೆ ಕಣ್ಣು. ಆ ಖನಿಜ ಸಂಪತ್ತನ್ನು ಔಟ್ಸೋರ್ಸ್ ಮಾಡಿ ಬೇರೆಯವರಿಗೆ ಮಾರುವ ಮೂಲಕ ದೇಶವನ್ನು ನಡೆಸಬೇಕು ಎನ್ನುವಂಥ ಹುನ್ನಾರ ಇದು ನಿರಂತರವಾಗಿ 1948ರಿಂದ ನಡ್ಕೊಂಡು ಬರ್ತಾ ಇದೆ. ವಿಶೇಷ ಏನಂದರೆ, ಮೊದಲನೇದಾಗಿ ಬಲೂಚಿಗಳು ಮುಸಲ್ಮಾನರಲ್ಲ ಇವರು. ಮುಂಚೆ ಕುಶಾನರು, ಮೌರ್ಯರು ಅಂತ ಏನಿರ್ತಿದ್ರಲ್ಲ, ಆ ರೀತಿಯಾದಂಥ ಇಸ್ಲಾಮೇತರವಾದಂಥ ಒಂದು ಸಮುದಾಯ ಇದು. ಇವರ ಸಂಸ್ಕೃತಿ ಬೇರೆ, ಇವರ ಭಾಷೆ ಬೇರೆ, ಇವರ ಸಂಪ್ರದಾಯಗಳೇ ಬೇರೆ, ಇವರ ವೇಷಭೂಷಣಗಳು ಬೇರೆ. ಹೇಗೆ ಮಹಾರಾಜ ಹರಿಸಿಂಗ್ ಕಾಶ್ಮೀರಕ್ಕೆ ರಾಜನಾಗಿದ್ರು, ಆ ರೀತಿ ಬಲೂಚಿಸ್ತಾನಕ್ಕೊಬ್ಬ ರಾಜ ಇದ್ರು. ನಾವು ಪಾಕಿಸ್ತಾನದ ಜೊತೆ ಕೂಡಲ್ಲ ಅಂತ ಮಾತುಕತೆ ಮಾಡಿ ಆಗಸ್ಟ್ 4, 1947ಕ್ಕೆ ಒಪ್ಪಂದವೂ ಆಗಿಬಿಡ್ತದೆ. ಅದಕ್ಕೆ ಸಹಿಯೂ ಹಾಕಿಬಿಡ್ತಾರೆ ಪಾಕಿಸ್ತಾನ. ಅದಾದ ಮೇಲೆ ಮಾಡ್ತಾರೆ ನೋಡ್ರಿ ಕರಾಮತ್ತು. ಅದಾದಮೇಲೆ ಅಲ್ಲಿ ಫೌಜನನ್ನು ಒಳಗೆ ನುಗ್ಗಿಸ್ತಾರೆ, ನಮ್ಮದೇ ಇದು ಭಾಗ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಅವತ್ತು ಬಲೂಚಿಸ್ತಾನ ಸಿದ್ಧರಿರಲಿಲ್ಲ. 1971ರಲ್ಲಿ ಯಾವಾಗ ಈಸ್ಟ್ ಪಾಕಿಸ್ತಾನ ಪ್ರತ್ಯೇಕ ಆಗತ್ತೆ ಅನ್ನುವಂಥ ಕೂಗು ಶುರುವಾಗುತ್ತೋ, ಭಾರತ ಯಾವಾಗ ಸಹಾಯ ಮಾಡುತ್ತೋ, ಯಾವಾಗ ಬಾಂಗ್ಲಾದೇಶದ ರಚನೆಯ ಸಂದರ್ಭ ಬರುತ್ತೋ, ಸ್ವಾತಂತ್ರ್ಯ ಸಿಗುವ ಸಂದರ್ಭ ಬರುತ್ತೋ, ಆವಾಗ ಬಲೂಚಿಗಳ ಹೋರಾಟ ಮತ್ತೆ ಜಾಸ್ತಿ ಆಗ್ಬಿಡುತ್ತೆ. ಬಲೂಚಿಗಳು ಹೇಳ್ತಾರೆ, ನೀವು ಅಲ್ಲಿ ಬಾಂಗ್ಲಾದೇಶ ಮಾಡಲಿಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದೀರಿ ಪಾಕಿಸ್ತಾನದ ಪೂರ್ವ ಪಾಕಿಸ್ತಾನವನ್ನು, ನಮ್ದ್ಯಾಕೆ ಪ್ರತ್ಯೇಕ ಮಾಡ್ತಾ ಇಲ್ಲ ನೀವು ಅಂತ ಕೂಗು ಶುರುವಾಗುತ್ತೆ. ಭಾರತಕ್ಕಿದ್ದ ಸಮಸ್ಯೆ ಏನು? ಭಾರತಕ್ಕೆ ಈ ಪಾಕಿಸ್ತಾನ ಏನಿದೆಯಲ್ಲ, ಇದು ಸರಹದ್ದಿದು ಗಡಿ. ಹೀಗಾಗಿ ಆ ವಿಚಾರದಲ್ಲಿ ತಾನು ಇನಿಷಿಯೇಟ್ ತೆಗೆದುಕೊಂಡು ಅಲ್ಲಿ ಯುದ್ಧಕ್ಕೆ ಒಳನುಗ್ಗಲಿಕ್ಕೆ ಸಾಧ್ಯ ಆಗುವಂಥ ಅವಕಾಶ. ಬಲೂಚಿಸ್ತಾನ ಹಾಗಲ್ಲ, ನಮ್ಮ ಭಾಗವೇ ಅಲ್ಲ, ಅದು ಪಾಕಿಸ್ತಾನದ ನೈಋತ್ಯಕ್ಕಿರುವಂಥ ಜಾಗ. ಆದರೆ ಮಾನಸಿಕವಾಗಿ ಬಲೂಚಿಗಳು ಭಾರತದ ಜೊತೆ ನಿಂತಿರೋರು. ಹೀಗಾಗಿ ಪದೇ ಪದೇ ಬಲೂಚಿಗಳು ಭಾರತ ಮತ್ತು NarendraModi ಅವರನ್ನು ಕೊಂಡಾಡ್ತಾರೆ ವಿನಃ ಅವರೆಂದೂ ಕೂಡ ಚೈನಾವನ್ನು ನಂಬೋದಿಲ್ಲ, ಎಂದೂ ಕೂಡ ಪಾಕಿಸ್ತಾನ ನಂಬೋದಿಲ್ಲ. ಈಗ ಸರ್ಕಾರ ರಚನೆ ಆಗ್ಬಿಟ್ಟಿದೆ ಅಂತ ಅವ್ರು ಘೋಷಿಸ್ಕೊಂಡ್ಬಿಟ್ಟಿದ್ದಾರೆ. ಸಮಸ್ಯೆ ಏನು? ಸಮಸ್ಯೆ ಹೇಗೆ ಅಫ್ಘಾನಿಸ್ತಾನದಲ್ಲಿ ತಾಂತ್ರಿಕ ಬಿಕ್ಕಟ್ಟು ಇದೆಯೋ, ರಾಜತಾಂತ್ರಿಕ ಬಿಕ್ಕಟ್ಟು, ಅದೇ ರೀತಿಯ ಬಿಕ್ಕಟ್ಟು ಇವತ್ತು ಬಲೂಚಿಸ್ತಾನಕ್ಕಿದೆ.
ನಾವು ಅಫ್ಘಾನಿಸ್ತಾನವನ್ನು ಈಗ ಗುರುತಿಸುವ ಹಂತಕ್ಕೆ ಬಂದಿದ್ದೇವೆ, ಅದು ಬೇರೆ ಮಾತು. ಆದರೆ ಬಲೂಚಿಸ್ತಾನಕ್ಕೇನು ಸಾಂವಿಧಾನಿಕವಾದಂಥ ವಿಶ್ವಸಂಸ್ಥೆಯಿಂದ ಮನ್ನಣೆ ಸಿಕ್ಕಿಲ್ಲ, ಅವರ ಧ್ವಜವನ್ನು ಗುರುತಿಸಿಲ್ಲ, ಅಲ್ಲಿ ಶಾಂತಿ ಸೈನ್ಯವನ್ನು ತಂದು ಬಿಟ್ಟಿಲ್ಲ, ಪಾಕಿಸ್ತಾನದ ಸೈನ್ಯ ಹೊರಗೆ ಹೋಗುವ ಹಾಗೆ ನೋಡಿಕೊಂಡಿಲ್ಲ. ಈ ಎಲ್ಲ ತಾಂತ್ರಿಕ ಸಮಸ್ಯೆಗಳಿದ್ದಾವೆ. ಆದರೆ ಬಲೂಚು ಈ ಕ್ಷಣದಲ್ಲಿ ನನ್ನದು ಪ್ರತ್ಯೇಕ ರಾಷ್ಟ್ರ, ಭಾರತ ನನ್ನನ್ನು ಗುರುತಿಸಲಿ ಅಂತ. ಭಾರತ ಏನು ಹೇಳುತ್ತೆ? ಒಂದು ಕಡೆ ಅಮೇರಿಕ, ಇನ್ನೊಂದು ಕಡೆ ಚೈನಾ ಇರುವಾಗ ನಾನು ಈ ರೀತಿ ಮಧ್ಯಪ್ರವೇಶ ಮಾಡಿ ಅನಗತ್ಯವಾದಂಥ ತೊಂದರೆಯನ್ನು ಅನುಭವಿಸಬಾರ್ದು. ಈಗಾಗಲೇ ಸಂಘರ್ಷದ ತಾರಕಾವಸ್ಥೆಯಲ್ಲಿ ಭಾರತ ಇದೆ. ಒಂದು ಕಡೆ ಬಾಂಗ್ಲಾದೇಶವನ್ನು ಹತ್ತಿಕ್ಕುವ ಪ್ರಯತ್ನ, ದಮನಿಸುವ ಕೆಲಸ ಮಾಡಬೇಕು. ಈ ಕಡೆ ಪಾಕಿಸ್ತಾನ ಇರುವೆ ಬಿಡ್ತಾ ಇದೆ, ಪಾಕಿಸ್ತಾನವನ್ನು ಮುಗಿಸ್ಬೇಕು. ಖಲಿಸ್ತಾನದ ಮೂವ್ಮೆಂಟ್ಗೆ ನಿನ್ನೆಯಿಂದ ಕೆಲಸ ಶುರುವಾಗಿದೆ. ಯಾವ ಮಟ್ಟಿಗೆ ಶುರುವಾಗಿದೆ ಅಂದರೆ ಖಲಿಸ್ತಾನದ ಹೆಸರನ್ನು ಹೇಳಬಾರ್ದು, ಆ ರೀತಿ NIA ಅವರು ಕಂಡ ಕಂಡ ಕಡೆ ದಾಳಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ವಿಸ್ತೃತವಾದಂಥ ವರದಿಯನ್ನು ಕೊಡ್ತೀನಿ. ಭಾಳ ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರಿ. ಎಲ್ಲರೂ ಏನು ಅನ್ಕೊಂಡ್ಬಿಟ್ಟಿದ್ರು ಅಂದರೆ, ಅಲ್ಲಿ ಗುರ್ಪತ್ವಂತ್ ಸಿಂಗ್ ಪನ್ನು ಅಲ್ಲಿ ಕುತ್ಕೊಂಡು ಗುಡುಗು ಹಾಕ್ತಾನೆ, ಭಾರತ ಸುಮ್ಮನೆ ಇರುತ್ತೆ, ಭಾರತ ಏನು ಮಾಡೋದಿಲ್ಲ ಅಂದ್ಕೊಂಡಿದ್ರು. ಆದರೆ NIA ಅವರು ಯಾವ ರೀತಿಯ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ ಅಂದರೆ, ಖಲಿಸ್ತಾನ ಹುಟ್ಟಡಗಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಖಲಿಸ್ತಾನದ ಈ ಪ್ರಚೋದಕರೇನಿದ್ರಲ್ಲ, ಉಗ್ರರು, ಅವರ ಗುರಿ ಇದ್ದದ್ದು ಪಂಜಾಬ್ ಸುತ್ತಮುತ್ತಲು ಇರುವಂಥ ಎಲ್ಲ ಪೊಲೀಸ್ ಠಾಣೆಗಳಿಗೆ ನುಗ್ಗಿ ಅದರ ಮೇಲೆ ಆಕ್ರಮಣ ಮಾಡಿ ಸಂಪೂರ್ಣವಾಗಿ ತಮ್ಮ ಹಿಡಿತವನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ಷಡ್ಯಂತ್ರವನ್ನು ಮಾಡಿದರು. ಅದನ್ನು ನಿನ್ನೆ NIA ಅವರು ಭೇದಿಸಿದ್ದಾರೆ. ಅದರ ಬಗ್ಗೆ ಬೇರೆ ವಿಡಿಯೋ ಮಾಡೋಣ. ಜೊತೆಗೆ ಬಾಂಗ್ಲಾದೇಶದ ಬಾರ್ಡರ್ನಲ್ಲಿ ನಮ್ಮವರ ಕವಾಯತು ಶುರುವಾಗಿಬಿಟ್ಟಿದೆ, ತಾಲೀಮು ಶುರುವಾಗಿದೆ. ಅಂದರೆ ಬಾಂಗ್ಲಾದೇಶಕ್ಕೆ ಹಾಕಬೇಕಾದಂಥ ಮರ್ಮಘಾತಕ್ಕೆ ತಯಾರಿ ನಡೆದಿದೆ. ಈ ಸಂದರ್ಭದಲ್ಲಿ ಬಲೂಚಿಸ್ತಾನ ವಿಚಾರವಾಗಿ ಬಹಳ ಅಗ್ರೆಸಿವ್ ಆಗಿ ಹೋಗಬಾರ್ದು ಅಂತ ಬಹುಶಃ ಭಾರತದ ಡಾಕ್ಟರ್ ಜೈಶಂಕರ್ ಅವರು ತೀರ್ಮಾನ ಮಾಡಿರಬೇಕು. ಇನ್ನು ಅಮೆರಿಕ ಅಧ್ಯಕ್ಷನ ವಿಚಾರಕ್ಕೆ ಬರೋಣ, ಡೊನಾಲ್ಡ್ ಟ್ರಂಪ್. ಆತ ಟಾಮ್ ಕುಕ್ಗೆ ಸ್ಪಷ್ಟವಾಗಿ ಹೇಳ್ತಾರೆ, ಆಪಲನ್ನು ನೀವು ಭಾರತಕ್ಕೆ ವಿಸ್ತರಿಸಬೇಡ, ನೀನು ಏನೇ ಸಪ್ಲೈ ಮಾಡಿದ್ರು ಭಾರತಕ್ಕೆ ಎಷ್ಟು ಬೇಕಷ್ಟು ಮಾಡು, ಅಲ್ಲಿಂದ ವಿದೇಶಕ್ಕೆ ಸಪ್ಲೈ ಮಾಡಬೇಡ, ನಿನ್ನ ಕಂಪ್ನಿ ಅಮೇರಿಕಾದಲ್ಲೇ ಇರಲಿ, ಅಮೇರಿಕಾದಿಂದ ಎಲ್ಲ ಕಡೆ ಕೊಡು ಅನ್ನುವಂಥ ಅಡ್ವೈಸನ್ನು ನಿನ್ನೆ ಕೊಟ್ಟಿದ್ದರು. ಈಗ TomCook ಸ್ಪಷ್ಟವಾಗಿ ಹೇಳಿದ್ದಾರೆ, ಆ ರೀತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇದು ಎಕನಾಮಿಕಲಿ ವಯಬಲ್ ಅಲ್ಲ. ಏನಂಗಂದರೆ $1,000ಗೆ ತಯಾರಾಗುವಂಥ ಒಂದು ಐಫೋನು ನಾನು ಅಮೇರಿಕಾದಲ್ಲಿ ನಿರ್ಮಿಸಿದರೆ ಅದಕ್ಕೆ $3,000 ಆಗತ್ತೆ, ಅಲ್ಲಿಗೆ 2.5 ಲಕ್ಷ ರೂಪಾಯಿ ಆಗತ್ತೆ. ನಾವು ಹಾಗೇನಾದರೂ ದೇಶಕ್ಕೋಸ್ಕರ ಅಂಥೇಳಿ ಆ್ಯಪಲ್ ಕಂಪ್ನಿ ಅಮೇರಿಕಾದಲ್ಲಿಯೇ ಸ್ಥಾಪಿಸಿ ಅಮೇರಿಕಾದಿಂದನೇ ವಿಸ್ತರಿಸುವ ಕೆಲಸ ಮಾಡಿದರೆ ನಮ್ಮ ಮೇಲೆ ಸ್ಯಾಮ್ಸಂಗ್ ಅಂತ ಕಂಪ್ನಿಗೆ ಬಂದು ತಲೆ ಮೇಲೆ ಕೂತ್ಕೋತವೆ, ನಮಗೆ ಮಾರುಕಟ್ಟೆ ಹೊರಟೋಗುತ್ತೆ. ನಾವು ಭಾರತದ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದೀವಿ, ಭಾರತದ ಜೊತೆ ಮುಂದುವರಿಸ್ತೀವಿ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಮಧ್ಯೆ ಬಹಳ ಇಂಟ್ರೆಸ್ಟಿಂಗ್ ಆಗಿರೋ ಇನ್ನೂ ಒಂದು ವರದಿಯನ್ನು ತಮ್ಗೆ ಹೇಳಲೇಬೇಕು. ಅದೇನಪ್ಪ ಅಂದರೆ, ಕರಣ್ ಥಾಪರ್ನ ಸಂದರ್ಶನವನ್ನು ನೋಡಿದೆ. ಶಶಿ ತರೂರ್ ಜೊತೆ ಸಂದರ್ಶನ ಮಾಡ್ತಾರೆ. ಕರಣ್ ಥಾಪರ್ ಯಾವತ್ತಿದ್ರೂ ಭಾರತದ ವಿರುದ್ಧವಾಗಿಯೇ ಈತನ ಮಸಲತ್ತು.
ಪತ್ರಿಕೋದ್ಯಮದ ಹೆಸರಿನಲ್ಲಿ, ಮಾಧ್ಯಮದ ಹೆಸರಿನಲ್ಲಿ ಭಾರತದ ವಿರುದ್ಧ ನಿರಂತರವಾಗಿ ಕುತಂತ್ರ ಮಾಡುವ ವ್ಯಕ್ತಿಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿ ನಿಲ್ಲೋದೇ ಕರಣ್ ಥಾಪರ್. ಆತನಿಗೆ ಭಾರತದ ವಿದೇಶಾಂಗ ನೀತಿಯ ಬಗ್ಗೆ ಶಶಿ ತರೂರ್ಗೆ ಈತ ಪ್ರಶ್ನೆಯನ್ನು ಕೇಳ್ತಾರೆ. ಕೇಳಿದಾಗ ಶಶಿ ತರೂರ್ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ಕರಣ್ ಥಾಪರ್ ಹೇಳ್ತಾರೆ, ನೀವು ಪಹಲ್ಗಾಮ್ನಲ್ಲಿ ಈ ರೀತಿಯಾದಂಥ ದಾಳಿ ಆಯಿತು ಅಂತ ಹೇಳ್ತಾ ಇದ್ರಿ, ಪಾಕಿಸ್ತಾನದವರೇ ಮಾಡಿದರು ಅಂತ ಹೇಳ್ತಾ ಇದ್ರಿ, ಅದಕ್ಕೆ ಸಾಕ್ಷ್ಯಾಧಾರ ಕೊಡಬೇಕಾದ್ರೆ ನೀವು ಪಾಕಿಸ್ತಾನದವರು ಕರೆಸಿ ತನಿಖೆ ಮಾಡಬಹುದಿತ್ತಲ್ಲ, ಅವರು ಅದನ್ನು ಕೇಳಿದ್ರು, ಪಾಕಿಸ್ತಾನದವ್ರನ್ನ ತನಿಖೆಗೆ ಯಾಕೆ ಕರೀಲಿಲ್ಲ, ಆವಾಗ ಯಾರು ಮಾಡಿದ್ದಾರೆ ಅನ್ನೋದು ಸ್ಪಷ್ಟ ಆಗಿಬಿಡ್ತಿತ್ತು ಅಂತ ಪ್ರಶ್ನೆಯನ್ನು ಶಶಿ ತರೂರ್ ಕೇಳ್ತಾರೆ. ಶಶಿ ತರೂರ್ ಎಷ್ಟು ಚೆನ್ನಾಗಿ ಉತ್ತರ ಹೇಳ್ತಾರೆ ಅಂತಂದರೆ, ಅವ್ರು ಹೇಳ್ತಾರೆ, ನೋಡಿ, 2016ರ ಜನವರಿಯಲ್ಲಿ ಪಂಜಾಬ್ದಲ್ಲಿ ಪಠಾಣ್ಕೋಟ್ ವಾಯುನೆಲೆಯ ಮೇಲೆ ಪಾಕಿಸ್ತಾನ ದಾಳಿ ಮಾಡುತ್ತೆ. ಪಾಕಿಸ್ತಾನವೇ ಮಾಡಿರೋ ದಾಳಿ. ಇದನ್ನು ಖಚಿತತೆಗಾಗಿ ಪಾಕಿಸ್ತಾನದವರನ್ನೇ ಇಲ್ಲಿಗೆ ಮಹಜರ್ ಮಾಡುವಾಗ, ಪಂಚನಾಮೆ ಮಾಡುವಾಗ, ತನಿಖೆ ಮಾಡುವಾಗ ಕರೆಸಲಾಗತ್ತೆ. ಅದಾದ ಮೇಲೆ ಪಾಕಿಸ್ತಾನಕ್ಕೆ ಸಂಪೂರ್ಣ ದಾಖಲಾತಿ ಕೊಡಲಾಗತ್ತೆ, ನಿಮ್ಮ ಉಗ್ರರೇ ಬಂದಿಲ್ಲಿ ದಾಳಿ ಮಾಡಿದ್ದು ನಮ್ಮ ಏರ್ ಬೇಸ್ ಮೇಲೆ ಅಂತ. ಪಾಕಿಸ್ತಾನ ಇದ್ರ ಕುರಿತು ಯಾವುದೇ ಕ್ರಮವನ್ನು ಕೈಗೊಳ್ಳೋದಿಲ್ಲ. ಅದಾದಮೇಲೆ ಸೆಪ್ಟೆಂಬರ್ನಲ್ಲಿ ಉರಿ ದಾಳಿ ಆಗತ್ತೆ. ಉರಿ ದಾಳಿ ಆದ ಸಂದರ್ಭದಲ್ಲಿ ಭಾರತ ಇವರ ಲೈನ್ ಆಫ್ ಕಂಟ್ರೋಲ್ ದಾಟಲಾರದೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಇವರನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡುತ್ತೆ. ಅದಾದಮೇಲೆ ಬಾಲಾಕೋಟ್ ನಡೆಯುತ್ತೆ 2019ರಲ್ಲಿ. ಬಾಲಾಕೋಟ್ನಲ್ಲಿಯೂ ಅಷ್ಟೇ, ಆವಾಗಲೂ ಕೂಡ ಇವರ ಹೆಡಮುರಿಗೆ ಕಟ್ಟಲಾಗತ್ತೆ. ಇಷ್ಟೆಲ್ಲ ಮಾಡಿದರೂ ಕೂಡ ಅವರು ಯಾವುದೇ ರೀತಿಯಾದಂಥ ಉಗ್ರರ ದಮನ ಮಾಡುವಂಥ ಪ್ರಯತ್ನವನ್ನು ಪಾಕಿಸ್ತಾನ ಮಾಡೋದಿಲ್ಲ. ಹೀಗೆ ಉಗ್ರರನ್ನು ಪೋಷಿಸುವ ರಾಷ್ಟ್ರವನ್ನು ನಾವು ಮಾತುಕತೆಗೆ ಕರೆಯಬೇಕಾ ಮತ್ತು ಅವರ ಜೊತೆ ಶಾಂತಿಯ ಮಾತುಕತೆಯನ್ನು ಆಡಬೇಕಾ? ಯಾವ ದೇಶದ ಮೂಲ ಉದ್ದೇಶವೇ ಉಗ್ರರನ್ನು ದಮನಿಸುವುದಾಗಿರುವುದಿಲ್ವೋ ಅವ್ರ ಜೊತೆ ಮಾತನಾಡುವುದು ವ್ಯರ್ಥ. ಈಗ NarendraModi ಅವರು ಕೈಗೊಂಡಿರುವಂಥ ತೀರ್ಮಾನ ಏನಿದೆ ಅದು ಯೋಗ್ಯವಾದದ್ದು. ತನ್ನ ದೇಶದ ಸಾರ್ವಭೌಮತೆಗಾಗಿ, ತನ್ನ ದೇಶದ ಭದ್ರತೆಗಾಗಿ, ತನ್ನ ದೇಶದ ಘನತೆಗಾಗಿ NarendraModi ಇಂಥದ್ದೊಂದು ದೊಡ್ಡ ಆಪರೇಷನ್ ಸಿಂಧೂರ್ ಅನ್ನುವಂಥ ದಾಳಿಯನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ನಾವು ಈ ದೇಶದ ಪ್ರಜೆಗಳಾಗಿ ಅವರ ಜೊತೆ ನಿಲ್ಲಬೇಕಾದ ಅನಿವಾರ್ಯತೆ ಇದೆ, ನಾವು ಅವ್ರ ಜೊತೆ ನಿಲ್ಲಲೇಬೇಕು, ನಮ್ಮ ಕರ್ತವ್ಯ ಅದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಪಕ್ಷ ಯಾವುದಾದ್ರೂ ಇರಲಿ, ಅವರ ಕರಾಮತ್ತುಗಳು ಮಸಲತ್ತುಗಳು ಏನಾದರೂ ಇರಲಿ, ಈ ರೀತಿ ಮಾತನಾಡುವಂಥ ಒಂದು ಧೋರಣೆಯನ್ನು ಈತ ಹೊಂದಿದ್ದಾರಲ್ಲ, ಅದು ನನಗೆ ಭಾಳ ಖುಷಿ ಅನ್ನಿಸ್ತು. ಅಭಿನಂದನೀಯರಾದಂಥವ್ರು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.